ಅಯ್ಯೋ ದುರ್ವಿಧಿ, ಇಲ್ಲಿಗೆ ಬಂದಿದೆ ನನ್ನ ಕಣ್ಣೀರಿನ ಗೋಳು. ನನ್ನ ಮಗನಿಗೆ ಎಷ್ಟೇ ಕಷ್ಟ ಬಂದರು ಮನೆಯನ್ನು ಒಡೆಯೋದಿಲ್ಲ ಎಂದು ವಚನ ಕೊಟ್ಟು ನಾನೆಷ್ಟು ತಪ್ಪು ಮಾಡಿದೆನಪ್ಪ. ಆಸ್ತಿಯೆಲ್ಲ ತನ್ನ ಹೆಸರಿಗಾಯಿತು ಎಂದು ಆ ಕೋಪಿನಿಂದ ಮೆರೆಯುತ್ತಿರುವ ಹೆಣ್ಣು ತನ್ನ ಬಟ್ಟೆಗಳನ್ನೆಲ್ಲ ನನ್ನ ಕಡೆಯಿಂದ ತೊಳೆಸಿ ಇಸ್ತ್ರಿ ಮಾಡಿಸಿ ಬರಲು ಕಳಿಸಿದ್ದಾಳೆ. ಇಂದು ಎರಡರಲ್ಲಿ ಒಂದಾಗಲೇಬೇಕು. ಆ ಸುವರ್ಣಳ ಆಕ್ರಮಣ ಸಂಬಂಧ ನನ್ನ ಹಿರಿಯ ಸೊಸಿ ಭಾಗ್ಯಲಕ್ಷ್ಮಿಗೆ ಗೊತ್ತಾದೀತೆಂದು ಇಟ್ಟು ರಾಧಾಂತ ಮಾಡಿದಳೆ ನಮ್ಮ ರಾಧಾಂತ ಮಾಡಿದಳ ಆ ಜಾರಳಿಯಾದ ಸುವರ್ಣ.
ರಾಮಜ್ಜ, ಹೀಗೇಕೆ ಮಾತನಾಡುತ್ತಿರುವಿ? ತಿಳಿದವನಾದ ನೀನೇ ಈ ರೀತಿ ಮಾತನಾಡಿದರೆ ಮುಂದೆ ಈ ಪ್ರಪಂಚದಲ್ಲಿ ಎಲ್ಲರೂ ಹೀಗೆ ತಮ್ಮ ಸೊಸೆಯಂದ್ರಿಗೆ ಹೀಗೆ ಮಾತನಾಡುವರು.
ಅಂದರೆ ಆ ದುಷ್ಟ ಜಗನ್ನಾಥನ ಕೂಡ ಇಟ್ಟ ಸಂಬಂಧ ಸುಳ್ಳೆ? ಇದನ್ನು ಕಂಡು ನಾನು ಸುಮ್ಮನಿರಬೇಕೇ?
<laughs> ಬೆಪ್ಪ, ಎಲ್ಲಿಟ್ಟಿರುವೆ ನಿನ್ನ ಬುದ್ಧಿಯನ್ನು? ಸುವರ್ಣ ಮತ್ತು ಜಗನ್ನಾಥನ ದುಷ್ಟ ಕೂಟವನ್ನು ಮೆಟ್ಟಿ ನಿಲ್ಲುವ ದಿಟ್ಟ ಹೆಜ್ಜೆಯನ್ನು ಮುಂದಿಟ್ಟ ದಿನವೇ ನಿನಗಾಗುವುದು ಸ್ಮಶಾನ ಯಾತ್ರೆ.
ಅಂದರೆ ನಾನು ಸುಮ್ಮನಿರಬೇಕೆ?
ಹೌದು, ಸಮ್ಮತಿ ಮೌನಂ ಲಕ್ಷಣಂ. ಈಗ ಮನೆ ನಿನ್ನದಲ್ಲ, ಸುನಿಲದು. ನೀನೀಗ ಆ ಮನೆಯಲ್ಲಿ ಗೇಣು ಹೊಟ್ಟೆಗಾಗಿ ತುಂಡು ಬಟ್ಟೆಗಾಗಿ ಇರುವ ಆಳು. ಹೆಚ್ಚಿಗೆ ಅಧಿಕಾರವನ್ನು ತೋರಿಸ ಹೋದರೆ ಮುಗೀತು ನಿನ್ನ ಇತಿ. ವಿಚಾರ ಮಾಡಿ ನೋಡು, ವಿಚಾರ ಮಾಡಿ ನೋಡು.
ಎಲ್ಲವೂ ಆಗಲಿ, ಎಲ್ಲವೂ ಸಕಲ ದೈವ ನನಗೆ ವಯಸ್ಸಿದ ಕೆಲಸವನ್ನು ಮಾಡಿ ಮುಗಿಸಿ ಈ 3 ದಿನದ ಸಂತೆಗೆ ಬಂದ ಈ ಪಾಪಿ ಜನ್ಮದಿಂದ ಮುಕ್ತನಾಗುವೇನು, ನಾ ಮುಕ್ತನಾಗುವೇನು.
ಈ ಲೋಕ ಏಕೆ ಹೀಗಿದೆ? ಸತ್ಯಕ್ಕೂ ಇಲ್ಲಿ ಸೋಲಿದೆ, ಕಣ್ಣೀರು ನಿಲ್ಲೋದಿಲ್ಲವೋ?
ನಿಜ ಇಲ್ಲಿ ತಿಳಿಯೋದಿಲ್ಲವೋ? ಈ ಲೋಕ ಏಕೆ ಹೀಗಿದೆ? ಸತ್ಯಕ್ಕೂ ಇಲ್ಲಿ ಸೋಲಿದೆ.
ಯಾರು ನನ್ನ ತಂಗಿಯು ಕಾರಣದಳೆಂಬ ಭಯದಿಂದ ಹೇಳಬಂದಿರುವೆ. ನೀನು ಶಂಕರ, ನೀನು ನನ್ನ ಕಣ್ಣೆದುರಿಗೆ ಬದುಕಿದ್ದು ಸತ್ತವಂತನಾಗಿ ಬಿಟ್ಟಿದ್ದೀಯಾ.
ಏನು ನೀನಾಡುವ ಮಾತು? ನಾನು ಬದುಕಿದ್ದು ಸತ್ತಂತೆಯೇ? ನಾನು ಬದುಕಿದ್ದು ಪ್ರಯೋಜನ ಇಲ್ಲವೇ?
ಮರ್ಯಾದೆಗೆ ಕಳಂಕ ತಗುಲಿದರು ಕಂಡು ಕಾಣದಂತೆ ಸುಮ್ಮನಿರುವನು ಶಂಡ.
ಜಗನ್ನಾಥ, ಬಾಯಿ ಬಿಗಿ ಹಿಡಿದು ಮಾತನಾಡು. ಸ್ವಾಭಿಮಾನಕ್ಕೆ ಕುಂದು ಉಂಟಾದರೆ ಪ್ರಾಣ ಆಹುತಿಗೆ ಹೇಸದ ಈ ಶಂಕರನಿಗೆ ಚುಚ್ಚಿ ಮಾತನಾಡಿ ಹಿಂಸೆ ಪಡಿಸಬೇಡ. ಹೇಳಬೇಕಾದನ್ನು ನೇರವಾಗಿ ಹೇಳು.
ನೋಡು ಶಂಕರ, ಒಂದು ಕೊಡ ಹಾಲಿನಲ್ಲಿ ಒಂದು ಹನಿ ಹುಳಿ ಬಿದ್ದರೂ ಹಾಲು ತನ್ನ ನಿಜ ಸ್ವರೂಪವನ್ನೇ ಕಳೆದುಕೊಳ್ಳುತ್ತದೆ. ಅದರಂತೆ ನೀನು ಕ್ಷೀರವೆಂದು ನಂಬಿದ ನಿನ್ನ ಮನೆ ಮಸಣವಾಗಿ ಪರಿವರ್ತಿಸಲ್ಪಟ್ಟಿದೆ.
ಅಂದರೆ ಜಗನ್ನಾಥ, ನೀನಾಡುವ ಮಾತು
ಶಂಕರ,
ನಿಜವಾಗಿದ್ದರೆ ನೋಡು ನೋಡು ಜಗನ್ನಾಥ, ಸುಮ್ಮನೆ ಏನೇನ್ರ ಹೇಳಿ ನನ್ನ ತಲೆಯನ್ನು ಕೆಡಿಸಬೇಡ.
ಶಂಕರ, ನಿನ್ನ ಮನೆಯಲ್ಲಿ ನಡೆಯುತ್ತಿರುವ ಕಲಹ ಆಸ್ತಿಯ ಸಮಪಾಲಿಗಾಗಿ ಅಲ್ಲ, ಕಾವೇರಿದ ಕಾಮದವನ್ನು ತೀರಿಸಿಕೊಳ್ಳಲು ಹೂಡಿರುವ ಒಂದು ಚಿಕ್ಕ ತುಣುಕಷ್ಟೇ.
ಜಗನ್ನಾಥ, ಹೊಲಸು ತಿನ್ನುವ ಪ್ರಾಣಿಯ ಬಾಯಿಯಿಂದ ದುರ್ನಾತ ಹೊರಡುವುದೇ ವಿನಃ ಕಸ್ತೂರಿಯ ವಾಸನೆ ಅಲ್ಲ. ಅದರಂತೆ ಕಂಡ ಕಂಡ ಹೆಂಗಳಿಯರ ಕಾಮಜ್ವಾಲೆಯಲ್ಲಿ ಸರಸವಾಡುವ ನೀನೊಬ್ಬ ನರಪಿಶಾಚಿ. ಹೋಗು ಇಲ್ಲಿಂದ.
ಶಂಕರ, ಇಷ್ಟೊಂದು ಊತಟತನದಿಂದ ಹೆಂಡತಿಯ ದೇಹಾಲಿಂಗದ ಸುಖವನ್ನು ಮತ್ತೊಬ್ಬರಿಗೆ ಕೊಟ್ಟು ನೀನು ಹೃದಯವಿಲ್ಲದ ಬಲಿಪಶು.
ನಪುಂಸಕ. ಜಗನ್ನಾಥ, ಹೊರಗೆ ಬಂದ ನಿನ್ನ ನಾಲಿಗೆಯನ್ನು ಮಧ್ಯದಲ್ಲೇ ಸೀಳಿ ಗರತಿಯಾದ ನನ್ನ ಹೆಂಡತಿಯ ಚಪ್ಪಲಿನಾಗಿಸಿ ಬಿಡುವೆ, ಎಚ್ಚರ.
ಮೆಚ್ಚಿದೆ ಶಂಕರ ನಿನ್ನ ಸ್ವಾಭಿಮಾನಕ್ಕೆ, ನಿನ್ನ ಹೆಂಡತಿಯ ಮೇಲಿರುವ ಪ್ರೀತಿಗೆ. ಹೆಂಡತಿ ಮಹಾಸತಿ ಗರತಿ ಎಂದು ಮಹಾಸತಿ ಅನುಸಯ ಪಟ್ಟವನ್ನೇ ಕಟ್ಟಿ ಕಟ್ಟಿಗೆ ಹೊದೆಯನ್ನು ತಲೆ ಮೇಲೆ ಹೊತ್ತು ನಿನ್ನ ಹೆಂಡತಿ ಮುಂದೆ ನಿನ್ನ ತಮ್ಮನನ್ನು ಸಾಕುವ ಈ ನಿನ್ನ ಮಂದ ಬುದ್ಧಿಗೆ ಏನೇನಬೇಕೆನ್ನೋದು ನನಗೆ ತಿಳಿಯದಾಗಿದೆ.
ಜಗನ್ನಾಥ, ನಾಯಿ ಹೇಸಿಗೆ ತಿನ್ನುತ್ತದೆ ಎಂದು ಚಿನ್ನದ ಪಂಜರದ ಗಿಳಿ ಎಂದಿಗೂ ಹೇಸಿಗೆ ತಿನ್ನಲಾರದು.
ಶಂಕರ, ನಾನು ನಿನಗೆ ಏನೇ ಹೇಳಿದರೂ ಅದು ನಿನಗೆ ರುಚಿಸದು. ನಾನಿನ್ನು ಬರುತ್ತೇನೆ.
ನಿಲ್ಲು ಜಗನ್ನಾಥ, ಮಾತನ್ನು ಅರ್ಧದಲ್ಲಿ ನಿಲ್ಲಿಸಿ ನನ್ನನ್ನು ಕಷ್ಟಕ್ಕೆ ಗುರಿಪಡಿಸಬೇಡ. ಹೇಳಬೇಕಾದ್ದನ್ನು ನೇರವಾಗಿ ಹೇಳು.
ಈ ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ಸಂತಾಪಗೊಂಡ ನಿನ್ನ ಒಡಲು ಹೆಂಡತಿಯ ಮುಖಾವಲೋಕನಕ್ಕಾಗಿ ಹಾತೊರೆಯುತ್ತಿದೆ. ಅದಕ್ಕಾಗಿ.
ಇಲ್ಲ, ಹೇಳು ಜಗನ್ನಾಥ. ನಾನಿಲ್ಲದಿರುವಾಗ ನನ್ನ ಹೆಂಡತಿ ನಾನೇ ನನ್ನ ದೈವ ಎಂದು ತಿಳಿದು ನನ್ನ ಹೆಂಡತಿ ಆ ಥರ ಯಾವತ್ತೂ ಇಲ್ಲ. ಹೇಳು ಜಗನ್ನಾಥ.
ನೆವರ್, ಇಂಪಾಸಿಬಲ್. ಇದು ನಿನ್ನ ಅಂದಾಗದ ಕೆಲಸ.
ನನ್ನ ಮನೆಯಲ್ಲಿ ನಾನಿಲ್ಲದೆ ಇರುವಾಗ ನಡೆಯುವ ದುರ್ಘಟನೆ ಏನೆಂದು ಹೇಳು.
ಸಾಧ್ವಿ ಸತಿಯೆಂದು ನಿನ್ನ ಮಡದಿ ತನ್ನ ಮೈದುನಾದ ಬಸವರಾಜನೊಡಗೂಡಿ ಮಲಿನ ಮಾಡಿಕೊಂಡಿರುವ ಕಾಮಕಡೆ ನಾಡಿ ತನ್ನ ದೇಹವನ್ನು.
ಜಗನ್ನಾಥ!
ಹೌದು ಶಂಕರ, ಸತ್ಯವು ಯಾವಾಗಲೂ ಕೈಯಾಗಿರುತ್ತದೆ. ಅದರಂತೆ ಇದು ನಿನಗೆ ಕೈ ಎನಿಸಬಹುದು, ಆದರೆ ಇದು ಸತ್ಯ.
ಮುಚ್ಚು ಬಾಯಿ ಜಗನ್ನಾಥ. ಮರ್ಮ ಕರ್ಮಗಳ ತತ್ವೋಪದೇಶ ಇತ್ತ ನೋಡಿ ನನಗೆ ಬೇಕಾಗಿಲ್ಲ ಜಗನ್ನಾಥ. ಶೀಲವೇ ತನ್ನ ಪ್ರಾಣವೆಂದು ತಿಳಿದು ಪತಿ ಭಕ್ತಿಯೇ ತನ್ನ ದೈವವೆಂದು ತಿಳಿಯುವ ನನ್ನ ಹೆಂಡತಿ ಮತ್ತು ಅಣ್ಣನ ವೇದ ವಾಕ್ಯವೇ ಅಣ್ಣನ ನುಡಿಯೇ ವೇದವಾಕ್ಯವನ್ನು ತಿಳಿಯುವ ನನ್ನ ತಮ್ಮ, ನನ್ನ ತಮ್ಮನ ಮೇಲೆ ಇಲ್ಲ ಸಲ್ಲದ ಅಪೋದ ಹೆರಿಸಿ ನೀನೊಬ್ಬ ನರಾಧಮ.
ನೋಡು ಶಂಕರ, ಕಾಮದ ಪಿತ್ತ ನೆತ್ತಿಗೆರೆದಾಗ ಹತ್ತಿಗೆ ಅಲ್ಲ, ತಾಯಿಯಂತೆ ಸಾಕಿದವರನ್ನೇ ಮೋಹಿಸುವ ಬಂಡರು ಹುಟ್ಟಿದ್ದಾರೆ ಈ ಕಾಮಕಲಿದ ಕಾಲದಲ್ಲಿ. ನೀನೇ ವಿಚಾರಿಸಿ ನೋಡು.
ಇಲ್ಲ ಜಗನ್ನಾಥ, ಇಲ್ಲ, ನನ್ನ ಹೆಂಡತಿ ಅಂತವಳಲ್ಲ. ಇದು ತಾಯಿ ಮಗನ ಸಂಬಂಧವಿದ್ದಂತೆ.
ಶಂಕರ, ಕಾಮದ ಪಿತ್ತ ನೆತ್ತಿಗೇರಿದಾಗ ಮಲ ತನ್ನ ಮಕ್ಕಳಂತೆ ಸಾಕಿದವರನ್ನೇ ಮೋಹಿಸುವ ಬಂಡರು ಹುಟ್ಟಿದ್ದಾರೆ ಈ ಕಾಮಕಲಿದಲ್ಲಿ. ನೀನು ಬೇಗ ಹೋಗಿ ನಿನ್ನ ಮನೆಯಲ್ಲಿ ನಡೆಯುವ ಮಿಂಡರಂಡಿರ ಶುಭ ಮುಹೂರ್ತವನ್ನು ನಿನ್ನ ಕಣ್ಣಾರೆ ನೋಡು.
ಇವನು ಹೇಳುತ್ತಿರೋ ಮಾತು ನಿಜ ಇರಬಹುದೇ? ಸಾವಿತ್ರಿ ಮೇಲೆ ಇವನೇ ಕಣ್ಣು ಹಾಕಿ ಕಾರ್ಯನಿರ್ವಹಣೆ ಇದ್ದಾಗ ಈ ರೀತಿ ಸುಳ್ಳು ಹೇಳ್ತಿರ್ಬೋದೇ? ಛೇ ಛೇ, ಇದ್ಯಾವುದು ನನಗೆ ರುಚಿಸದಾಗಿದೆ. ಆಮೇಲೆ ವಿಚಾರ ಮಾಡಿದ್ರಾಯಿತು.
ಹೆಣದಿರಿಂದು ಹೊಸದೊಂದು ಬಲೆ, ಆ ಬಲೆಯಲ್ಲಿ ಸಿಕ್ಕ ಶಂಕರನ ಸಂಸಾರ ಕೆಂದೂಳಿನಂತೆ ಹಾರಲೇಬೇಕು. ಸಾವಿತ್ರಿ, ಸೌಂದರ್ಯದ ಅಹಂಕಾರದಿಂದ ನನ್ನ ಕೆನ್ನೆಗೆ ಬಾರಿಸಿದ ನಿನ್ನ ಜೀವನ ಅದೋ ಗತಿಗಿಳಿಯಲೇಬೇಕು.
ಅತ್ತೆ, ನೋಡಿದ್ರ ನಿಮ್ಮ ಸೊಸೆ ಪರಿಸ್ಥಿತಿಯನ್ನ? ಈ ಮನೆ ತುಂಬಾ ಸಿರಿ ಸಂಪತ್ತು ಸಾಕಷ್ಟಿದ್ರು ಕೂಡ ನಾನು ಈ ಮನೆಯ ಆಳಾಗಿ ದುಡಿಯುವಂತ ಸ್ಥಿತಿ ಬಂದು ಬಿಡ್ತಲ್ಲ ನನಗೆ. ನನ್ನ ಯಾವ ತಪ್ಪಿಗೆ ಈ ಶಿಕ್ಷೆ ಅತ್ತೆ, ಯಾವ ತಪ್ಪಿಗೆ ಈ ಶಿಕ್ಷೆ? ಎಲ್ಲರನ್ನು ಹೊಂದಿಕೊಂಡು ಹೋದ್ರು ಕೂಡ ಎಲ್ಲರಿಂದ ಇಲ್ಲದ ಮಾತನ್ನ ಅನ್ನಿಸ್ಕೊಳ್ಳುವಂತ ಪರಿಸ್ಥಿತಿ ಬಂದಿತ್ತು ನನಗೆ. ನಾನೀಗ ಗರ್ಭವತಿ. ಆದ್ರೆ ಈ ವಿಷಯವನ್ನ ನನ್ನವರಿಗೆ ಹೇಳಲು ಕೂಡ ಆಗ್ತಾ ಇಲ್ಲ ನನಗೆ. ಯಾಕೆಂದ್ರೆ ಒಂದು ಸಾರಿ ಸುಳ್ಳು ಹೇಳಿದಕ್ಕಾಗಿ ಅವರೀಗ ನನ್ನ ಮಾತನ್ನ ನಂಬ್ತಾರ ಇಲ್ಲ. ಏನೇ ಆಗ್ಲಿ ಈ ವಿಷಯವನ್ನ ನಾನು ಅವರಿಗೆ ತಿಳಿಸ್ಲೇಬೇಕು. ಆದ್ರೆ ಇಂದು ವಿಜಯದಶಮಿ ಹಬ್ಬ, ಎಲ್ಲರೂ ಪ್ರೀತಿಯಿಂದ ಸಂಭ್ರಮದಿಂದ ನಗು ನಗುತ್ತಾ ಹಬ್ಬ ಮಾಡ್ತಾರೆ. ಬೇಕಾದ್ರೆ ನಾನು ಈ ಮನೆಯ ಕೂಲಿ ಆಳಾಗಿ ಕಸ ಮುಸ್ರಿ ಮಾಡುವಂತ ಸ್ಥಿತಿ ಬಂದು ಬಿಡ್ತಲ್ಲ ನನಗೆ. ದೇವಾ, ಹೇಗಾದ್ರೂ ಮಾಡಿ ಈ ಕಷ್ಟದಿಂದ ನನ್ನನ್ನು ನೀನೇ ಪಾರು ಮಾಡು ತಂದೆ, ನೀನೇ ಪಾರು ಮಾಡು.
ಅಮ್ಮ, ಅಮ್ಮ, ಏಕೆ ಕಣ್ಣೀರು ಭರಿತಳಾಗಿ ಕಸ ಹೊಡೆಯುತ್ತಿರಲ್ಲಮ್ಮ? ಇಂದು ವಿಜಯದಶಮಿ, ಸಂತೋಷಭರಿತವಾಗಿ ಕುಳ್ಳುವುದನ್ನು ಬಿಟ್ಟು ದುಃಖ ತಪ್ತಳಾಗಿ ಕಸ ಹೊಡೆಯುತ್ತಿರಲ್ಲಮ್ಮ.
ಮೈದುನ, ಏನೂ ಇಲ್ಲ ಬಾರಪ್ಪ, ಕೆಲಸ ಮಾಡ್ತಾ ಇದ್ದಲ್ಲ ಅದಕ್ಕಾಗಿ ಕಣ್ಣಲ್ಲಿ ಸ್ವಲ್ಪ ಧೂಳು ಬಿತ್ತು ಅಷ್ಟೇ.
ಸಾಕು ಮಾಡಮ್ಮ, ಈ ನಿನ್ನ ಕಂಬನಿಗಳಿಂದಲೇ ಗೊತ್ತಾಗುತ್ತದೆ. ದುಃಖ ತಪ್ತಳಾಗಿ ಕೂರುವ ಸಮಯ ಹೋಯಿತು. ಅತ್ತಿಗೆ, ನಿನ್ನ ಮೈದುನ ನೌಕರಿ ಪಡೆದುಕೊಂಡು ಬಂದಿದ್ದಾನೆಮ್ಮ, ನೌಕರಿ ಪಡೆದುಕೊಂಡು ಬಂದಿದ್ದಾನೆ.
ಹೌದು
ತೆಗೆದುಕೊಮ್ಮ ಈ ಬಂಗಾರಮಯವಾದ ಪತ್ರಿಯನ್ನು, ತೆಗೆದುಕೊಂಡು ಹರಸಮ್ಮ, ಜಯಶಾಲಿ ಆಗಲೆಂದು.
ಮೈದುನ, ಹೌದೇನಪ್ಪ, ನಿನಗೆ ನೌಕರಿ ಸಿಕ್ಕಿತ? ಯಾವ ನೌಕರಿನೋ?
ರೈತ ರಾಷ್ಟ್ರದ ಬೆನ್ನೆಲುಬು ಎಂಬಂತೆ ಶಿಕ್ಷಕ ರಾಷ್ಟ್ರದ ರಕ್ಷಕ ಎಂಬ ಶಿಕ್ಷಕನ ನೌಕರಿ ದೊರಕಿತಮ್ಮ.
ಅತ್ತಿಗೆ, ಹಿಂದೆ ನಿನ್ನ ಅಣ್ಣ ಮತ್ತು ನಿಮ್ಮನ್ನು ಹೂವಿನ ಹಾಗೆ ನೋಡಿಕೊಳ್ಳುತ್ತೇನೆ.
ಆಗ್ಲಪ್ಪ, ನೀನೊಬ್ಬ ದೊಡ್ಡ ಶಿಕ್ಷಕನಾಗಿ, ರಾಷ್ಟ್ರ ರಕ್ಷಕನಾಗಿ ನಿನ್ನ ಹೆಸರು ಸದಾಕಾಲ ಅಜರಾಮರಗುಳಿಯುವಂತೆ ನೀನು ಈ ಕೆಲಸವನ್ನು ಮಾಡಲೇಬೇಕು. ನನಗಂತೂ ಈ ನಿನ್ನ ಮಾತನ್ನು ಕೇಳಿ ತುಂಬಾನೇ ಸಂತೋಷವಾಗ್ತಾ ಇದೆ.
ಬಸವರಾಜ, ಯಾಕೆ ತಂದದ್ದನ್ನು ಅರ್ಧಕ್ಕೆ ಚೆಲ್ಲುವೆ? ಕೊಡು, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಕೊಡು.
ಅಣ್ಣ, ಹೀಗ್ಯಾಕೆ ಚೀರುವೆ?
ಬಸವರಾಜ, ಸುಂದರ ಕರುವೆಂದು ನನ್ನ ಸರ್ವಸ್ವವನ್ನೇ ದಾರಿ ಎರೆದು ನಿನ್ನನ್ನು ಜೋಪಾನ ಮಾಡಿದೆ. ಹೆತ್ತ ಮಕ್ಕಳು ಸುಳ್ಳು, ನೀನೇ ನನ್ನ ಮಗನೆಂದು ತಿಳಿದು, ನಾನು ಉಂಡದ್ದು ನರಕವೆಂದು ತಿಳಿದು ತಾಯಿಲ್ಲದ ತಬ್ಬಲಿಯಾದ ನಿನ್ನನ್ನು ಸಾಕಿ ಸಲುವಿದೆ. ಆದರೆ ಹದ್ದಾಗಿ ನನ್ನನ್ನು ವಿಷಪೂರಿತ ಕೊಕ್ಕಿನಿಂದ ಕೊಕ್ಕಿ ಬಿಟ್ಟಿಯಲ್ಲೋ ಅವಿವೇಕಿ.
ಅಣ್ಣ, ಹೀಗ್ಯಾಕೆ ನುಡಿವೆ ಅಣ್ಣ? ನಾನೇನು ನಿನಗೆ ಸೇಡುಗಾರಕನೇ? ಕರು ಎಂದಾದರೂ ತಾಯಿಯನ್ನು ಕೊಲ್ಲುವುದೇ?
ಕರು.
ಸ್ವಾಮಿ, ಯಾಕೆ ಸ್ವಾಮಿ ಹೀಗೇಕೆ ಮಾತಾಡ್ತಾ ಇದ್ದೀರಾ? ತಮ್ಮಂದ್ರನ್ನ ಕಂಡ್ರೆ ಅದೆಷ್ಟೊಂದು ಪ್ರೀತಿಯಿಂದ ಕಾಣ್ತಾ ಇದ್ದವರು ಯಾಕ್ರಿ ಅವರ ಮೇಲೆ ಏಕೆ ನಿಮಗಿಂಥ ಮತ್ಸರದ ಬುದ್ಧಿ?
ಸಾವಿತ್ರಿ, ಬಸವರಾಜ ನಿನಗೇನಾಗಬೇಕು?
ಏನಾಗಬೇಕು ಸ್ವಾಮಿ? ಈ ನಿಮ್ಮ ಪ್ರಶ್ನೆಗೆ ನಾನು ಏನು ಅಂತ ಉತ್ತರಿಸ್ಲಿ? ನಾನು ಬಸವರಾಜನನ್ನ 9 ತಿಂಗಳು ಹೊತ್ತು ಹೆತ್ತು ಸಾಕದೇ ಇರಬಹುದು, ಆದ್ರೆ ನಾನು ಅವನಿಗೆ ಕೈ ತುತ್ತು ಮಾಡಿ ಉಣಬಡಿಸಿದ ನನ್ನ ಹಿರಿ ಮಗ ರೀ ನನ್ನ ಬಸವರಾಜ.
ಮುಚ್ಚು ಬಾಯಿ, ಜಾರತನದ ಸ್ವಾನ.
ಏನಂದೆ? ನನ್ನ ಅತ್ತಿಗೆ ಜಾರತನದ ಸ್ವಾನವೇ? ಅಣ್ಣ, ಈ ಮಾತನ್ನು ಯಾರೇ ನೀನಾಗದೆ ಯಾರಾದರೂ ಅಂದಿದ್ದರೆ ಅವರನ್ನು ಎದೆಯ ಸೀಳಿ ಒಡಲನ್ನು ಸೀಳಿ ಹಾಕುತ್ತಿದ್ದೆ. ಆದರೆ ಕಟ್ಟಿಗೆಯ ಹೊರೆಯನ್ನು ಹೊತ್ತು ನಮ್ಮನ್ನು ಜೋಪಾನ ಮಾಡಿದ ಕರುಣಾಮೂರ್ತಿ ಎಂದು ಸುಮ್ಮನಿರಬೇಕಾಗಿದೆ. ಅಣ್ಣ, ಆಸ್ತಿಯ ಸಮಪಾಲು ನನಗೆ ಬೇಡಣ್ಣ. ಈ ನಿರ್ಭಾಗ್ಯ ಕೇಳುವ ಒಂದೇ ಒಂದು ಬೇಡಿಕೆಯನ್ನು ಈಡೇರಿಸಣ್ಣ. ಪತಿ ಹುಚ್ಚನಾದರೂ ಪತಿಯ ಸರ್ವಸ್ವವೆಂದು ಪತಿ ವ್ಯಕ್ತಿಯನ್ನು ಮಾಡಿ ಪರಮೇಶ್ವರನನ್ನೇ ಒಲಿಸಿಕೊಂಡ ರೆಡ್ಡಿ ವಂಶದ ಕಳಸ ಹೇಮರೆಡ್ಡಿ ಮಲ್ಲಮ್ಮನಷ್ಟೇ ಪವಿತ್ರಳು ಈ ನನ್ನ ಅತ್ತಿಗೆ.
ಪತಿ ಮಡಿದಾಗ ಸಾಕ್ಷಾತ್ ಯಮಧರ್ಮನನ್ನೇ ಹಿಂಬಾಲಿಸಿ ಗಂಡನ ಪ್ರಾಣವನ್ನೇ ಪಡೆದ ಪ್ರತಿಭಕ್ತಿ ಉಳ್ಳವಳು ಈ ನನ್ನ ಅತ್ತಿಗೆ. ಇಂಥವಳಿಗೆ ಜಾರಣಿ ಎಂದು ಮಾತ್ರ ನುಡಿಯಬೇಡಣ್ಣ, ಜಾರಣಿ ಎಂದು ನುಡಿಯಬೇಡ ನಿನ್ನ
ಸರಿ ಆಸೆ ಚಂಡಲ, ಸರಿ ಆಸೆ ಚಂಡಲ. ಜಾರಣೆ ಎಂಬ ಶಬ್ದವನ್ನು ನೀನು ನುಡಿಯಬೇಡ. ಈ ಗೈಯಾಳಿಯನ್ನು ಸತಿ ಹೇಮರೆಡ್ಡಿ ಮಲ್ಲಮ್ಮನೂ ಅಲ್ಲ, ಸತಿ ಸಾವಿತ್ರಿಯೂ ಅಲ್ಲ. ಇವಳ ಪಕ್ಷವಾಗಿ ಮಾತನಾಡಲು ಬಂದ ನೀನು ಶ್ರೀರಾಮಚಂದ್ರನ ತಮ್ಮ ಲಕ್ಷ್ಮಣನೂ ಅಲ್ಲ. ಹೊರಳಿರಿ ಈ ನಿನ್ನ ಪ್ರೇಯಸಿ ಒಂದಿಗೆ.
ಸ್ವಾಮಿ, ಇದು ನೀನು ಅಂತ ಮಾತಾಡ್ತಿದ್ದೀರಿ? ಹೆತ್ತ ಮಗನಂತಿರುವ ನನ್ನ ಬೈದು ನನ್ನ ಜೋಡಿ ಸರಸವಾಡದ ಗೈಯಾಳಿ ಅಂತ ಹೇಳ್ತಾ ಇದ್ದೀರಲ್ಲ, ಇಂಥ ಮಾತನ್ನು ಮಾತಾಡೋದಕ್ಕೆ ನಿಮ್ಮ ಮನಸ್ಸಾಕ್ಷಿನಾದ್ರೂ ಒಪ್ಪತ್ತೇನ್ರಿ?
ಸಾವಿತ್ರಿ, ಮೈದನಿಂದ ಹೂವಿನ ಮಾಲೆಯನ್ನು ಮುಡಿಸಲು ಬಂದ ಈ ನಿನ್ನ ಪ್ರಿಯಕರನು ನೋಡಿಕೊಂಡು ನಾನು ಸುಮ್ಮನಿರಬೇಕೇ?
ರೀ, ನನ್ನ ಬೈದರನ ಒಂದು ಮಾತನ್ನು ಕೇಳಿ ನೀವು ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಸ್ವಾಮಿ, ಅಂದು ಗುರು ಹಿರಿಯರ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ನನ್ನ ಕರುಳಿಗೆ ತಾಳಿ ಕಟ್ಟಬೇಕಾದ್ರೆ ಹೇಳಿದ ನುಡಿಗಳು ಆಗ್ಲೇ ಮರ್ತು ಹೋಯ್ತೇನ್ರಿ? ಅದ್ರ ಅರ್ಥ ಏನು ಅಂತ ನಿಮಗೆ ಗೊತ್ತಿಲ್ವೇನ್ರಿ?
ಸಪ್ತಪದಿ 7 ಹೆಜ್ಜೆಗಳ ಅರ್ಥ ನಿನಗೇನಾದ್ರೂ ಗೊತ್ತೇ ಸಾವಿತ್ರಿ? ಅವು ನನ್ನ ಜೀವನವನ್ನೇ ಅಡ್ಡದಾರಿಗೆ ಎಳೆದು ಎಳೆದು ನನ್ನನ್ನು ಪಾಪದ ಗುರಿಗೆ ಅಡ್ಡಿಪಡಿಸಿವೆ. ಸಾವಿತ್ರಿ, ಹೊರಗೆ ನಡೆಯಿರಿ ನನ್ನ ಮನೆಯಿಂದ.
ಸ್ವಾಮಿ, ಹೆಣ್ಣಿಗೆ ಶೀಲವೇ ಬಂಗಾರ, ಅದನ್ನು ಕಳೆದುಕೊಂಡ ಹೆಣ್ಣು ಒಡೆದ ಗಡಕೆ ಇದ್ದಾಗೆ. ದಯವಿಟ್ಟು ನಾನು ಆಡುವ ಮಾತನ್ನ ನಂಬಿ ಸ್ವಾಮಿ, ನಂಬಿ.
ನಂಬಿಯೇ ನಾ ಕೆಟ್ಟಿದ್ದು, ನಂಬಿಕೆಯೇ ನನ್ನ ತಮ್ಮ ನನ್ನ ಹೆಂಡತಿ ಅಂತಲೇ ಹತ್ತಿರ ಹೆತ್ತಮ್ಮನೆಂದು ತಿಳಿದು ಕಾಮ ತೃಷ ತೀರಿಸಿಕೊಳ್ಳಲು ಬಂದ ನೀನು ಇವನ ಪ್ರೇಯಸಿ. ಹೊರ ನಡೆಯಿರಿ ನನ್ನ ಮನೆಯಿಂದ.
ಅಣ್ಣ, ನೀನು ನನ್ನ ಅಣ್ಣನಲ್ಲ.
ಅಣ್ಣ, ನನ್ನ ಬೇಕಾದರೆ ಇಲ್ಲಿಯೇ ಕೊಲ್ಲು, ಆದರೆ ಅತ್ತಿಗೆಯೊಂದಿಗೆ ಸರಸವಾಡಿದವನೆಂದು ಮಾತ್ರ ನುಡಿಯಬೇಡಣ್ಣ, ಮಾತ್ರ ನುಡಿಯಬೇಡ.
ಹೂ ಚಂಡಾಲ, ಸಮುದ್ರವೆಂದು ಸಾಗಿದ ನಮ್ಮ ಮನೆತನದಲ್ಲಿ ಚಂಡು ಮಾರುತದಂತೆ ಬಂದು ಅಪ್ಪಳಿಸಿಬಿಟ್ಟಿಯಲ್ಲೂ ಅವಿವೇಕಿ. ಹೊರಡು ಈ ನಿನ್ನ ಪ್ರೇಯಸಿಯೊಂದಿಗೆ.
ಅಣ್ಣ, ಸಾಕು ಮಾಡು, ನೀಚರಂತೆ ನುಡಿಯಬೇಡ.
ಅಣ್ಣನೆಂದು ನುಡಿಯಬೇಡ ಬಸವರಾಜ. ಸಾವಿತ್ರಿ, ಹೋಗು ನಿನ್ನ ಈ ವಿಟಪುರುಷರೊಂದಿಗೆ.
ಸ್ವಾಮಿ, ಇಲ್ಲ ರೀ, ನೀವು ತಿಳಿದುಕೊಂಡ ಹಾಗೆ ನಾನು ಚಾರಣಿಯಲ್ಲ, ಮೈದ್ರನ ಜೋಡಿ ಸರ್ಸ ಮಾಡದ ಕೈ ಎಳೆಯವಲ್ಲ. ನನ್ನ ಮಾತನ್ನ ನಂಬ್ರೆ ನಿಮ್ಮ ಕಾಲು.
ಹೂ ಜಾರಣೆ, ದೂರ ಸರಿ ಆಚೆ.
ಇಲ್ಲ ಇಲ್ಲ, ಇದು ನೀನು ನನ್ನ ಅಣ್ಣನಲ್ಲ. ನನ್ನ ತಂದೆ ನಿನಗೆ ಶಂಕರ ಎಂದು ಹೆಸರಿನಿಟ್ಟು ತಪ್ಪು ಮಾಡಿದ್ದಾನೆ. ನೀನು ಅತ್ತಿಗೆಯನ್ನು ಹಂದಿಯಂತೆ ನುಡಿಯಲ್ಲ ಅಣ್ಣ, ನೀನು ನಿಜವಾಗಿಯೂ ನನ್ನ ಅಣ್ಣನಲ್ಲ.
ಬಸವರಾಜ, ಅಣ್ಣನೆಂದು ನೀ ನನಗೆ ಪದೇ ಪದೇ ನುಡಿಯಬೇಡ. ಹೊರಬೀಳು ಈ ನಿನ್ನ ಪ್ರೇಯಸಿಯೊಂದಿಗೆ.
ಸ್ವಾಮಿ, ಅಲ್ಲ ರೀ, ನಾನೀಗ ಗರ್ಭವತಿ. ಹೋಗು ಅಂದ್ರೆ ನಾನು ಎಲ್ಲಿಗೆ ಅಂತ ಹೋಗ್ಲಿ ರೀ?
ಎಂದೂ ಇಲ್ಲದ ಸಾವಿತ್ರಿ ಇಂದು ಗರ್ಭವತಿ. ಬಸವರಾಜ, ಚೆನ್ನಾಗಿ ಬಿತ್ತಿರುವೆ ವಿಷದ ಬೀಜವನ್ನು. ಆ ವಿಷದ ಬೀಜ ಮೊಳಕೆ ಒಡೆದು ಬೆಳೆಯುತ್ತಿದೆ ಇವಳ ಗರ್ಭದಲ್ಲಿ. ಸಾವಿತ್ರಿ, ಮಕ್ಕಳಿಲ್ಲದಿದ್ದರೆ ಏನಾಯಿತು? ಬಂಜೆ ಎಂದು ಸಮಾಜದ ಎದುರಿಗೆ ಕರೆಯುತ್ತಾರೆಂದು ತಿಳಿದು ಮೈದನೊಂದಿಗೆ ಸರಸವಾಡಿ ಪಾಪದ ಪಿಂಡವನ್ನು ಹೊತ್ತಿರುವೆಯಲ್ಲ, ನೀನು ಗರತಿಯಲ್ಲ, ಜಾರಣೆ.
ಸ್ವಾಮಿ,
ಹೊರಟೇರಿ ಇಲ್ಲಿಂದ.
ಕೇಳಲಾರೆ, ಕೇಳಲಾರೆ ಕರ್ಣ ಕಠೋರವಾದ ಶಬ್ದಗಳನ್ನ ರೇ.
ಅಣ್ಣ,
ಅಣ್ಣನೆಂದು ನುಡಿಯಬೇಡ.
ಅಣ್ಣ, ಇಂದು 15 ವರ್ಷಗಳ ಹಿಂದೆ ಆಚೆಗೆ ನನ್ನ ತಂದೆ ನನಗೆ ಹೊಡೆಯುತ್ತಿದ್ದರು. ಆದರೆ ಅದೇ ಸ್ಥಾನದಲ್ಲಿ ನಿಂತು ಈಗ ನನ್ನನ್ನು ಹೊಡೆಯುತ್ತಿದ್ರುವೆ. ಅಣ್ಣ, ಈ ಚಾಟಿ ನನಗೆ ಏನು ಮಾಡಲಾರದು. ಆದರೆ ಅತ್ತಿಗೆಯೊಂದಿಗೆ ಸರಸವಾಡಿದ ಕಾಮುಕ ಎಂದು ಮಾತ್ರ ನುಡಿಯಬೇಡಣ್ಣ, ನಿನ್ನ ಕಾಲಿ.
ನೀವಿಬ್ಬರು ಇಲ್ಲಿ ನಿಲ್ಲದೆ ಹೊರಬೀಳಿರಿ ಮೊದಲು ಇಲ್ಲಿಂತರ.
ಸ್ವಾಮಿ ಬೇಡರಿ, ಇಂಥ ಕರುಣ ಕಠೋರವಾದ ಶಬ್ದಗಳನ್ನ ಮಾತಾಡಬೇಡಿ. ನೋಡಿ, ನಿಮಗೆ ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ಲದೆ ಹೋದ್ರೆ ನಿಮ್ಮ ಕೈಯಾರೆ ನನ್ನ ಕತ್ತಿನ ಈಚೆಗೆ ಕೊಂದು ಹಾಕ್ಬಿಡ್ರಿ. ನಿಮ್ಮ ಪಾದದಡಿಯಲ್ಲಿ ಸುಮಂಗಲಿಯಾಗಿ ನಾನು ಸತ್ತು ಹೋಗ್ತೇನೆ.
ಸಾವಿತ್ರಿ, ಥೂ ಜಾರಣಿ, ಹೃದಯದ ಭಾಗವೆಂದು ತಿಳಿದು ತವರನ್ನೇ ನೆನಪಿಸದೆ ನಿನ್ನನ್ನು ಹೂವಿನಂತೆ ನೋಡಿಕೊಂಡೆ. ಆದರೆ ನೀನಾದೆ ನನಗೆ ಹಾವಿನ ವಿಷದಂತೆ. ಮರು ಮಾತನಾಡದೆ ಹೊರಬೀಳಿರಿ ಇಲ್ಲಿಂದ.
ಶಂಕರ, ಸಾಕು, ನಿಲ್ಲಿಸು ಈ ನಿನ್ನ ರಾಕ್ಷಸಿ ಕೃತ್ಯವನ್ನು. ಅಣ್ಣ, ನನ್ನ ಅತ್ತಿಗೆ ಮೇಲೆ ಎತ್ತಿದ ಈ ಚಾಟಿ ಚಾಟಿ ಆಗದೆ ನಿನ್ನ ಮುಂಬಾಳಿಗೆ ಉರುಳು ಹಾಕಿಕೊಳ್ಳುವ ಹಗ್ಗವಾದೀತು. ಅಣ್ಣ, ನನ್ನ ಅತ್ತಿಗೆ ಮೇಲೆ ಕೈ ಹಾಕಿದರೆ ನಿನ್ನ ದೇಹವನ್ನು ಕೊಚ್ಚಿ ಅಣು ಅಣು ಆಗಿ ಕತ್ತರಿಸಿ ಹಾಕುತ್ತೇನೆ. ಬಾ ಅತ್ತಿಗೆ, ಹೋಗೋಣ.
ಬರುತ್ತೇನೆಂದು ನುಡಿಯಬೇಡು ಮೂಡ, ಹೋಗು ಆ ಕಡೆ.
ಸ್ವಾಮಿ ಬೇಡರೇ, ನಾನೀಗ ಗರ್ಭವತಿ, ನಾನು ಎಲ್ಲಿಗೆ ಅಂತ ಹೋಗ್ಲಿ? ನೋಡಿ, ನಾನು ನಿಮ್ಮ ಹೆಂಡತಿಯಾಗಿರುವುದು ನಿಮಗೆ ಮನಸ್ಸಿಲ್ಲದೆ ಹೋದ್ರೆ ಈ ಮನೆಯಲ್ಲಿ ಕೆಲಸದ ಆಳಾಗಿ ಇರ್ತೀನಿ. ಅದಕ್ಕಾದ್ರೂ ನನಗೆ ಅನುಮತಿ ಕೊಡಿ ಸ್ವಾಮಿ, ಅನುಮತಿ ಕೊಡಿ.
ಸಾವಿತ್ರಿ, ಕೊರಳಲ್ಲಿಗೆ ನಿನ್ನಲ್ಲಿ ಮಾಂಗಲ್ಯ ಇರಬಾರದು. ಹೊರಬೀಳು ನಿನ್ನ ಈ ವಿಕಟ ಪುರುಷನೊಂದಿಗೆ. ಎಲ್ಲಿಯಾದರೂ ಮರುಮದುವೆಯಾಗಿ ಸುಖವಾಗಿರಿ, ಹೊರಬೀಳಿರಿ ಇಲ್ಲಿಂದ. ಈ ನಿನ್ನ ವಿಟ ಪುರುಷನೊಂದಿಗೆ ಬೇರೆ ಎಲ್ಲಾದರೂ ಸುಖವಾಗಿರಿ.
ಸ್ವಾಮಿ ಸ್ವಾಮಿ, ಎಂಥ ಕೆಲಸವನ್ನು ಮಾಡಿಬಿಟ್ರೆ ನೀವು. ನನ್ನ ಬಾಳಿನ ಸೌಭಾಗ್ಯ ಸೂಚಕವಾದ ನನ್ನ ಮಾಂಗಲ್ಯವನ್ನೇ ಕಿತ್ತುಕೊಂಡು ಬಿಟ್ರಲ್ಲ. ಹೇಗಾದ್ರೆ ಮುಂದೆ ನನ್ನ ಗತಿ ಏನ್ರಿ, ನನ್ನ ಗತಿ ಏನು?
ಕೊರಳಲ್ಲಿ ಮಾಂಗಲ್ಯವನ್ನು ಇಟ್ಟುಕೊಂಡು ಜಾರುತನ ಮಾಡಿಕೊಳ್ಳುತ್ತಾ ಜೀವನ ಸಾಗಿಸಬೇಕೆಂದು ಮಾಡಿರು ಅಲ್ಲವೇ? ಮರು ಮಾತನಾಡದೆ ಹೊರಬೀಳಿರಿ ಇಲ್ಲಿಂದ.
ಹೋಗ್ತೀನಿ ಸ್ವಾಮಿ, ಹೋಗ್ತೀನಿ.
ಅವಮಾನ ನಾರಿಯ.
ಆದ್ರೆ ಹೋಗೋದಕ್ಕಿಂತ ಮುಂಚೆ ಕೊನೆಯದಾಗಿ ನಿಮಗೆ ನನ್ನ ನಮಸ್ಕಾರಗಳು ರೀ, ನಮಸ್ಕಾರಗಳು.
ಹೊರಬೀಳಿರಿ.
ಅವಮಾನ, ನಾರಿಯರ ಕುಲಕ್ಕೆ ಅವಮಾನ. ಗಂಡನಿರುವಾಗಲೇ ತಾಳಿಯನ್ನು ಹರಿದುಕೊಂಡು ನಾರಿಯವಳು ಅವಮಾನ, ಅವಮಾನ.
ಇಲ್ಲ ಇಲ್ಲ, ಇದಕ್ಕೆಂದು ಎಡೆ ಮಾಡಿಕೊಡಲಾರೆ ಶಂಕರ. ತೂ ನೀಚ, ಇಲ್ಲಿಯವರೆಗೂ ತಾಳ್ಮೆಯಿಂದಿದ್ದೆ, ಈಗ ತಾಳ್ಮೆಯನ್ನು ಕಿತ್ತುಕೊಂಡಿರುವೆ. ಶಂಕರ, ಈಗ ನಾ ಹೇಳುವ ಮಾತನ್ನು ನೆನಪಿನಲ್ಲಿಟ್ಟುಕೋ. ನೀ ಹರಿದುಕೊಂಡ ತಾಳಿ ಕೇವಲ ಅಶಾಶ್ವತ. ಈ ನಿನ್ನ ರಕ್ತದಿಂದ ಹುಟ್ಟಿರುವ ಮಗು ಈ ತಾಯಿಯ ಉರದಲ್ಲಿ ಮನೆ ಬಿಟ್ಟು ಹೊರಟಿದೆ. ಶಂಕರ, ಇದೇ ಮಗುವಿನಿಂದ ಈ ನೊಂದ ತಾಯಿಗೆ ನಿನ್ನ ಕೈಯಾರೆ ಮರುಮಾಂಗಲ್ಯವನ್ನು ಕಟ್ಟಿಸಿ ಮಗ ತಂದ ಮಾಂಗಲ್ಯವನ್ನು ನಿರೂಪಿಸದಿದ್ದರೆ ಈ ಇಡೀ ಸಮಾಜ ನನ್ನ ತಾಯಿ ಜಾರತನದಿಂದ ಜೋಪಾನ ಮಾಡಿದಳೆಂದು ಚಪ್ಪಾಳೆ ತಟ್ಟಿ ನಗತ್ತಾಗಲಿ. ಈ ಪಂಥವನ್ನು ನಾ ಪೂರೈಸದಿದ್ದರೆ ನಾನು ರಾಮಜ್ಜನ ಮಗ ಬಸವರಾಜನೇ ಅಲ್ಲ. ಶಂಕರ, ನಿನ್ನ ಮಗನೊಂದಿಗೆ ಬರುತ್ತೇನೆ, ಬಾ ಅತ್ತಿಗೆ ಹೋಗೋಣ.
ಜೀವನ ಎಂಬುದು ಮುಳ್ಳಿನ ಹಾಸಿಗೆ, ಅಳಲದಿರು ಮನವೇ, ಅಳಲದಿರು ಮನವೇ. ಜೀವನ ಎಂಬುದು ಮುಳ್ಳಿನ ಹಾಸಿಗೆ, ಅಳಲದಿರು ಮನವೇ, ಅಳಲದಿರು ಮನವೇ. ಬರುವ ಬವಣೆಯು ಬಾರದೆಯು.
ಎಷ್ಟು ದಿನ ಹೊಂಚು ಹಾಕಿದ್ವು ಈ ಸಂಸಾರವನ್ನ ಹಾಳು ಮಾಡ್ಬೇಕು ಅಂತ, ಅಂತೂ ತೊಲಗಿದುವು ಪೀಡೆಗಳು. ಬನ್ನಿ ಮಾವ, ನಿಮಗೆ ಬಹಳ ತಲೆ ಬಿಸಿ ಆಗಿರ್ಬೇಕು, ಬಿಸಿ ಬಿಸಿ ಕಾಫಿ ಮಾಡ್ಕೊಡ್ತೀನಿ.